ಒಂದು ಕಂಬಳಿಹುಳ ತೂಗಾಡುತ್ತಾ ತೆವಳುತ್ತಾ ಹೋಯಿತು.
그 애벌레 한 마리가 꼬물꼬물 기어서 나뭇 잎사귀를 갉아먹고 있었습니다.
ಅದು ಎಲೆಯನ್ನು ಕಚ್ಚಿ ತಿನ್ನುತ್ತಿತ್ತು.
그때 벌 한 마리가 사뿐히 나뭇 잎사귀에 내려앉았습니다.
ನಂತರ ಒಂದು ಜೇನುನೊಣ ಎಲೆಯ ಮೇಲೆ ಲರುವಾಗಿ ಕುಳಿತಿತು.
예, 벌아, 너 어디서 왔니?
ಹೇ ಜೇನುನೊಣ, ನೀನು ಎಲ್ಲಿಂದ ಬಂದೆ?
조금 전까지만 해도 보이지 않던데.
ನೀವು ಸ್ವಲ್ಪ ಸಮಯದ ಹಿಂದೆ ಇಲ್ಲಿ ಇರಲಿಲ್ಲ.
아니, 나는 날개가 있기 때문에 이렇게 날아다닐 수 있어.
ನನಗೆ ರೆಕ್ಕೆಗಳಿರುವುದರಿಂದ ನಾನು ಹೀಗೆ ಹಾರಬಲ್ಲೆ. ನಾನು ಅದರಂತೆ ಹಾರಲು ಸಾಧ್ಯವಾದರೆ ಎಷ್ಟೂ ಚೆನ್ನಾಗಿರುತ್ತಿತ್ತು.
나도 저렇게 좀 날아봤으면. 애벌레가 이제 꿈을 갖게 된 것입니다.
ಅಂದಿನಿಂದ ಕಂಬಳಿಹುಳ ಒಂದು ಕನಸನ್ನು ಕಂಡಿತು.
어느 날 애벌레는 깊은 잠에 빠지게 되는데요.
ಒಂದು ದಿನ ಕಂಬಳಿಹುಳ ಗಾಢ ನಿದ್ರೆಗೆ ಜಾರಿತು.
속에서 하늘을 나는 꿈을 꾸기 시작합니다.
ಕನಸಿನಲ್ಲಿ ಅದು ಆಕಾಶದಾದ್ಯಂತ ಹಾರುತ್ತಿತ್ತು. ಅದು ನಿದ್ರೆಯಿಂದ ಎದ್ದ ಕ್ಷಣವೇ ಚಿಟ್ಟೆಯಾಗಿ ರೂಪಾಂತರಗೊಂಡಿತು.
이러다가 잠에서 깨어난 그 순간 자기도 모르게 나비로 이제 변신을 한 겁니다.
ಅದಕ್ಕೆ ಮೊದಲು ರೆಕ್ಕೆಗಳಿರಲಿಲ್ಲ, ಆದರೆ ಈಗ ಅದಕ್ಕೆ ರೆಕ್ಕೆಗಳಿವೆ.
이제까지 없던 날개가 생겨난 것이죠.
ನನ್ನನ್ನು ಹೀಗೆ ಯಾರು ಮಾಡಿದರು?
누가 나를 이렇게 만드셨지? 내가 잠자는 사이에 누가 나를 이렇게 변화시켜 주셨을까?
ನಾನು ನಿದ್ದೆ ಮಾಡುವಾಗ ಯಾರು ನನ್ನನ್ನು ಹೀಗೆ ರೂಪಾಂತರ ಮಾಡಿದರು?
결국 애벌레 시절에서부터 어른벌레가 되기까지 이 모든 그 과정을 깨닫고 보니까 하나님께서 그렇게 만드셨다는 것을 깨닫게 되죠.
ಕಂಬಳಿಹುಳ ಹೇಗೆ ಬೆಳೆದು ಪರಿಪೂರ್ಣ ಕೀಟ ಆಗುತ್ತದೆ ಎಂಬುದನ್ನು ಅದು ಅರಿತುಕೊಂಡಾಗ ದೇವರು ತನ್ನನ್ನು ಹಾಗೆ ಸೃಷ್ಟಿಸಿದ್ದಾರೆಂದು ಅದಕ್ಕೆ ಕೊನೆಗೂ ಅರಿವಾಯಿತು.